ನಿಮ್ಮೆಲ್ರಿಗೂ ಗೊತ್ತಿದೆ, ಡಿಸೆಂಬರ್ 20, 21, 22ನೇ ತಾರೀಕು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಈಗಾಗಲೇ ತೀರ್ಮಾನ ಆಗಿದೆ. ಸಮ್ಮೇಳನ ಅಧ್ಯಕ್ಷನೂ ಸಹ ಅಧ್ಯಕ್ಷರನ್ನ ಈಗಾಗಲೇ ಗುರೂಜಿ ಚನ್ನಬಸಪ್ಪವ್ರನ್ನ ಕೇಂದ್ರ ಸಾಹಿತ್ಯ ಪರಿಷತ್ತು ಮೊನ್ನೆ ಮೀಟಿಂಗ್ ಮಾಡಿ ಘೋಷಣೆ ಮಾಡಿದ್ದಾರೆ. ಅತ್ಯಂತ ರಾಜ್ಯದ ಮೂಲೆ ಮೂಲೆಯಿಂದ ಅಪ್ರಿಷಿಯೇಷನ್ನು ಮತ್ತು ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಸಾಹಿತ್ಯ ಪರಿಷತ್ತು ಅನ್ನೋ ಒಂದು ವಿಚಾರ ನಿಮ್ಮ ಮಾಧ್ಯಮಗಳ ಮೂಲಕನೂ ನಾನು ನೋಡಿದೆ. ಅದರಿಂದ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಆ ಕಮಿಟಿಯ ಎಲ್ಲ ಸದಸ್ಯರಿಗೆ ಈ ಒಂದು mandya ಜಿಲ್ಲೆ ಮತ್ತು ಸರ್ಕಾರ, ಜಿಲ್ಲಾಡಳಿತದಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸೊ ಈಗ ಇವತ್ತು ನಾವು ವೇದಿಕೆ ಪೂಜೆಯನ್ನು ಮಾಡಿದ್ದೀವಿ. ಇವತ್ತಿಂದ ಎಲ್ಲ ಥರದ ಚಟುವಟಿಕೆಗಳು ಇನ್ನು ಒಂದು ತಿಂಗಳಿರೋದ್ರಿಂದ, ಸೊ ನಮ್ಮ ಟೈಮು 3 ತಿಂಗಳಿಂದನೇ ನಾವು ತೀರ್ಮಾನ ತಗೊಂಡಿದ್ರು, ಸೊ ಹಾಗೆ ಹೇಗೆ ಆಡಿ ಟೈಮ್ ಬಂದುಬಿಟ್ಟಿದೆ. ಇನ್ನು ಒಂದು ತಿಂಗಳೂ ನಮ್ಮ ಕೈಯಲ್ಲಿರಲ್ಲ, ಫಾಸ್ಟಾಗಿ ಬರುತ್ತೆ. ಹಾಗಾಗಿ ಸಾಕಷ್ಟು ನಾವು ಪ್ರಿಪ್ರೇಷನ್ ಆಗಬೇಕಾಗುತ್ತೆ. ಸೊ ಬೇರೆ ಬೇರೆ ಥರದ ಪ್ರಿಪ್ರೇಷನ್ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ರು ಫಿಸಿಕಲಿ ಆಗ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಅವತ್ತು ಉದ್ಘಾಟನೆಗೆ ಬರ್ತಾರೆ, ಎರಡನೇ ದಿವಸ ಮುಕ್ತಾಯ ಸಮಾರಂಭ ಬರ್ತಾರೆ. ರಾಜ್ಯದ ಎಲ್ಲ ಸಾಹಿತಿಗಳಿರ್ಬೋದು, ಎಲ್ಲ ಮುಖ್ಯಮಂತ್ರಿಗಳಿಂದ ಹಿಡಿದು ಸೊ ವಿಧಾನ ಪರಿಷತ್, ವಿಧಾನಸಭಾ ಅಧ್ಯಕ್ಷರುಗಳು, ಕೇಂದ್ರದ ಸಚಿವರುಗಳು ಮತ್ತು ಅನೇಕ ಗಣ್ಯರು, ಕನ್ನಡ ಪರ ಹೋರಾಟಗಾರರು, ಸಾರ್ವಜನಿಕರು, ಎಲ್ಲ ಸಂಘಟನೆ, ಸೊ ಎಲ್ಲ ಸಂಘಟನೆಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ವಿನಂತಿ ಮಾಡಿದ್ದೀವಿ. ಇದರ ಜವಾಬ್ದಾರಿಯನ್ನು ಕೇಂದ್ರ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಹಾಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭಾ ಸದಸ್ಯರವರೆಗೂ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರ, ಜಿಲ್ಲಾ ಆಡಳಿತ ಎಲ್ಲರೂ ಒಟ್ಟಿಗೆ ಒಂದು ತಗೊಂಡು ಇದನ್ನು ಒಂದು ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಒಂದು ನಾವು ಉತ್ಸಾಹದಿಂದ ಮಾಡ್ತಾಯಿದ್ದೀವಿ. ಇವತ್ತು ಆ ಪೂಜೆ ಎಲ್ಲ ವಿಘ್ನ ಇಲ್ದಂಗೆ 21ನೇ ತಾರೀಕುವರೆಗೂ ಸಂಪೂರ್ಣವಾಗಿ ಈ ಒಂದು ಯಶಸ್ವಿ ಆಗಲಿ ಅಂತೇಳಿ ಆ ಮಾತೆ ಚಾಮುಂಡೇಶ್ವರಿನಲ್ಲಿ, ಕಾಲಭೈರವೇಶ್ವರಿನಲ್ಲಿ, ನಮ್ಮ ಜಿಲ್ಲೆಯ ದೇವರು ಎಲ್ಲ ಕುಲಕೋಟಿ chaluvaraya swamy, ರಂಗನಾಥ, ನಿಮಿಷಾಂಬ, ಕಾಲಭೈರವೇಶ್ವರ ಎಲ್ಲ ದೇವರಲ್ಲೂ ಬೇಡ್ತಾರೆ.
ಸರ್, ಎಷ್ಟು ವೇದಿಕೆಗಳಿರ್ತವೆ ಸರ್? ಯಾವ ತರ ಪ್ಲಾನ್ ಆಗಿರುವಂತದ್ದು ಸರ್? ಪಾರ್ಕಿಂಗ್ ಆಗಲಿ, VIPಗಳಿಗಾಗ್ಲಿ ಯಾವ ತರ ಇರುತ್ತೆ ಸರ್?
ಸೊ ಅದು ಇವತ್ತು ಒಂದೇ ದಿವಸಕ್ಕೆ ಎಲ್ಲನೂ ಹೇಳೋಕ್ಕಾಗಲ್ಲ. ನಾವು ಟೈಮ್ಲಿ ಇನ್ನೊಂದು ಸ್ವಲ್ಪ ಅವಕಾಶ ಕೊಟ್ಟರೆ ನಾವು ಪಾರ್ಕಿಂಗು, ಯಾವ್ಯಾವ ಪಾರ್ಕಿಂಗ್ನ VIP parking, ಜನರಲ್ಲಾಗಿ ಬರೋರಿಗೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ಬೋದು. ಬಟ್ ಅದನ್ನು ಅವತ್ತವತ್ತಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ನಾವು ಏನೇನು ನಮಗೆ ಓವರಾಲ್ ಎದುರಾಗ್ಬೋದು ಅದಕ್ಕೆಲ್ಲ ಒಂದಷ್ಟು ಎಲ್ಲರೂ ಸೇರಿ ಕೂತ್ಕೊಂಡು ಎಲ್ಲ ಕಮಿಟಿಗಳು ಮಾಡಿದ್ವಿ. ಕಮಿಟಿಗಳೆಲ್ಲ ನಮಗೆ ಏನೇನು ಅವಶ್ಯಕತೆ ರಿಕ್ವೈರ್ಮೆಂಟು ಅನ್ನೋದನ್ನು ಕೊಡ್ತಾರೆ.
ಹೋಗಿಲ್ವಂತೆ.
ಅದರ ಆಧಾರದ ಮೇಲೆ ನಾವು ಎಲ್ಲವನ್ನು ಮಾಡ್ತಾ ಹೋಗ್ತೀವಿ.
ಹೋಗ್ರಯ್ಯ, ಮಾತುಕತೆ ಆದ್ಮೇಲೆ
ನಾಳೆ 22ನೇ ತಾರೀಕು ಒಂದು ಮೀಟಿಂಗು ಇಟ್ಕೊಂಡಿದ್ದೀವಿ, ಎಕ್ಸಿಕ್ಯೂಟಿವ್ ಕಮಿಟಿ ಇಟ್ಕೊಂಡಿದ್ದೀವಿ. ಅವತ್ತು ಒಂದಷ್ಟು ಚರ್ಚೆ ಆಗುತ್ತೆ. ಅದಾದಮೇಲೆ ಕಾರ್ಯಕಾರಿ ಸಮಿತಿ, ಈ ಥರ ಕಂಟಿನ್ಯೂಸ್ ಆಗಿ ಪ್ರೋಸೆಸ್ ಇರುತ್ತೆ. ಬಟ್ ಎಲ್ರಿಗೂ ಬರೋರಿಗೆ ಪಾರ್ಕಿಂಗಿಗೆ, ಊಟಕ್ಕೆ ಮತ್ತು ಗೋಷ್ಠಿಗಳಿಗೆ ಮೇಜರ್ ಸ್ಟೇಜು ಪ್ರತಿಯೊಂದು ವಿಚಾರದಲ್ಲೂ ಯಶಸ್ವಿಯಾಗಿ ಮಾಡ್ತೀವಿ. ಸಾಯಂಕಾಲನೂ ಸೊ 20, 21ನೇ ತಾರೀಕು ಒಂದು ಒಳ್ಳೆಯ ಕಾರ್ಯಕ್ರಮನೂ ಒಂದಕ್ಕೆ ಮಾಡಿಸ್ಬೇಕು ಅಂತಿದ್ದೀವಿ.
ಬರ್ತಾವ್ರ. 21, 20, 21. ಬರ್ತಾವ್ರೆ.
ಸೊ ಎಲ್ಲ ಯಶಸ್ವಿಯಾಗಿ ಮಾಡ್ತೀವಿ.
ಬರ್ತಾರೆ, ಬರ್ತಾರೆ.
ಸೊ ನಾವು ಒಂದು 3-4 ಲಕ್ಷ ಓವರಾಲ್ ಅಂತ ಅಂದ್ಕೊಂಡಿದ್ದೀವಿ.
ತೊಂದರೆ ಏನಿಲ್ಲಲ್ಲ ಮಾತುಕತೆ
ಮೊದಲನೇ ದಿವಸ ನನ್ನ ಅನಿಸಿಕೆ 1 ಲಕ್ಷಕ್ಕೂ ಹೆಚ್ಚು ಜನ ಬರ್ತಾರೆ ಅಂತ.
ಸರ್, ಈಗ ಸಾಕಷ್ಟು ಯಶಸ್ವಿಯಾಗಿ ಮಾಡಬೇಕು ಎಲ್ಲ ಪ್ಲಾನ್ ಮಾಡ್ತೀವಿ. ಈ ನಡುವೆ ಕೆಲವೊಂದಿಷ್ಟು ಟೀಕೆ ಟಿಪ್ಪಣಿಗಳು ಒಬ್ಬರಾದ್ಮೇಲೆ ಒಬ್ರು, ಒಂದ್ ಕಡೆ ಸಾಹಿತಿಗಳು, ಮತ್ತೊಂದ್ ಕಡೆ ಸ್ಥಳೀಯ ಜನರು ಕೂಡ ಎಲ್ಲರೂ ವಿರೋಧವನ್ನು ವ್ಯಕ್ತಪಡಿಸ್ತಾರೆ ಕೆಲವೊಂದು ವಿಚಾರಗಳನ್ನ ಇಟ್ಕೊಂಡು ಸರ್, ಅದನ್ನೆಲ್ಲ ಹೇಗೆ ಸರಿದೂಗಿಸ್ತೀರಿ ಸರ್?
ಈಗ ನನಗೆ ವಿರೋಧ ಮತ್ತು ಅಸಮಾಧಾನ ಎಲ್ಲಿರುತ್ತೆ ಅದು ಸಕ್ಸಸ್ ಆಗಲಿಕ್ಕೆ ಬೇಸಿಕ್ ಅಂತ ಅನ್ಕೋತೀನಿ ನಾನು.
ಹೇಳಿದ್ದೀನಿ. ಯಾವನ ಬೋಳೆ ಮಗ ಮಾಡೋದು? ಮೂಳೆ ಮುರಿದವನು ಬಿಡ, ಕೋಳಿ
ಅವರೇನು ಎಕ್ಸ್ಪ್ರೆಸ್ ಮಾಡದೇ ಇದ್ರೆ ನಾವು ಕರೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಸಣ್ಣ ಪುಟ್ಟ ಏನಾದ್ರು ನೇರವಾಗಿ ನಮಗೆ ಹೇಳ್ತಾರೋ ಅಥವಾ ಮಾಧ್ಯಮದ ಮೂಲಕ ಹೇಳ್ತಾರೋ ಅಥವಾ ಇಲ್ಲ ಹೊರಗಡೆ ಹೇಳ್ತಾರೋ ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಮಾಡಲಿಕ್ಕೆ ಒಂದು ಬೇಸ್ ಅಂತ ಅನ್ಕೋತೀನಿ.
ಲೇಟ್. ಯಾವ ಮಾತು
ಹಾಗಾಗಿ ಅದನ್ನು ನಾನು ತಪ್ಪಾಗಿ ಭಾವಿಸಲ್ಲ. ಬಟ್ ನನಗೆ ಏನು ಇವತ್ತು ಇದು ಕನ್ನಡ ಹಬ್ಬ, ಇದು ಸರ್ಕಾರದ್ದು ಅಥವಾ ಪಕ್ಷದ್ದು ಅಥವಾ ಒಂದು ಯಾವುದೋ ಒಂದು ಸೀಮಿತವಾದಂಥ ಸಮಾರಂಭ ಅಲ್ಲ. ಇಡೀ 7 ಕೋಟಿ 8 ಕೋಟಿ ಕನ್ನಡಿಗರ ಒಂದು ಉತ್ಸವ, ಸಾಹಿತ್ಯ ಸಮ್ಮೇಳನ. ಇದೊಂದು ರೀತಿ ಪಕ್ಷಾತೀತವಾಗಿ ನಡೀತಕ್ಕಂಥದ್ದು ಇದು ಒಂದೇ. ಇದಕ್ಕೆ ಸಂಘಟನೆ, ಪಕ್ಷ ಅಥವಾ ಭೇದ ಭಾವ, ಕಮ್ಯುನಿಟಿ ಯಾವುದೂ ಇಲ್ಲ ಇದಕ್ಕೆ. ಇದೆಲ್ಲವೂ ಒಂದೇ. ಸೊ ಇಂಥ ಒಂದು ದೊಡ್ಡ ಅದ್ಭುತವಾದಂಥ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗಬೇಕಾದ್ರೆ ಏನು ಸಲಹೆ ಬರ್ದಲೇ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸಲಹೆ ಯಾವುದೇ ರೂಪದಲ್ಲಿ ಬರ್ಬೋದು, ಟೀಕೆ ರೂಪದಲ್ಲಿ ಬರ್ಬೋದು, ಅಥವಾ ಅದು ನಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ನನಗೆ ಜಿಲ್ಲಾಧಿಕಾರಿಗಳಿಗೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಅಥವಾ ಇನ್ನಿತರೆ ಶಾಸಕರುಗಳಿಗೆ, ಮುಖಂಡರಿಗೆ, ಇನ್ವಾಲ್ವ್ ಆಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ಎಲ್ರಿಗೂ ಬರ್ಬೋದು. ಅದರಿಂದ ನಾವು ಯಾವುದನ್ನು ತಪ್ಪಾಗಿ ಅದನ್ನು ಗ್ರಹಿಸ್ತಕ್ಕಂಥದ್ದು ಬೇಡ. ನೀವು ಸಹ ಅದನ್ನು ದಯಮಾಡಿ ಆ ಥರ ನೀವು ಟ್ರೀಟ್ ಮಾಡಬೇಡಿ. ಅಪಾರ್ಥ ಒಂದು ಆಯಿತು.
ಸಲಹೆಗಳನ್ನ ಕೇಳ್ತಾ ಇಲ್ಲ ಅನ್ನುವಂಥದ್ದೇ ಪ್ರಶ್ನೆ ಸರ್.
ಈಗ ಮೊನ್ನೆ ಮೊದಲನೇ ಸಾಲಿ ನಾವು ಜಿಲ್ಲಾ ಪಂಚಾಯತಿಯಲ್ಲಿ ಮೀಟಿಂಗ್ ಮಾಡಿದ್ದೀವಿ. ಅದಾದಮೇಲೆ 4-5 ಮೀಟಿಂಗ್ ಮಾಡಿದ್ದೀವಿ. ಮುಕ್ತವಾದಂಥ ಅವಕಾಶ ಇದೆ, ಮೇಲಲ್ಲಿ ಸಜೆಷನ್ ಮಾಡೋಕ್ಕೆ ಅವಕಾಶ ಇದೆ, ಪತ್ರದಲ್ಲಿ ಬರಿಬೋದು, ನಮ್ಮನ್ನು ಭೇಟಿ ಮಾಡ್ಬೋದು. ಜಿಲ್ಲಾಧಿಕಾರಿಗಳು 24 ಗಂಟೆ ಇಲ್ಲೇ ಇರ್ತಾರೆ, ಅವ್ರಿಗೆ ಎಲ್ಲವನ್ನೂ ಹೋಗಿ ರೈಟಿಂಗಲ್ಲಿ ಕೊಡ್ಬೋದು, ಬೈ ಪರ್ಸನಲ್ಲಿ ಭೇಟಿ ಕೊಡ್ಬೋದು. ಅದರಿಂದ ಎಲ್ಲ ಇದೆ. ಬಟ್ ನನಗೆ ಸರ್ಕಾರ, ಜಿಲ್ಲಾಡಳಿತ, ಸಾಹಿತ್ಯ ಪರಿಷತ್ತು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಇರ್ಬೋದು, ಇನ್ನಿತರೆ ಸಂಘಟನೆ ಇರ್ಬೋದು, ಎಲ್ಲರೂ ಶೇರ್ ಮಾಡ್ತೀವಿ, ಎಲ್ಲರ ಅಭಿಪ್ರಾಯನ ತಗೋತೀನಿ. ಬಟ್ ವೈಯಕ್ತಿಕವಾಗಿ ಅಲ್ಲಿ ಇಲ್ಲಿ ಚರ್ಚೆ ಮಾಡೋದನ್ನು ನನಗಿಂತ ಹಿರಿಯರಿದ್ದಾರೆ, ಸಾಹಿತಿಗಳು, ಬುದ್ಧಿವಂತರಿದ್ದಾರೆ. ಸೊ ಮತ್ತು ಕನ್ನಡದ ಬಗ್ಗೆ ಮತ್ತು ಸಾಹಿತ್ಯದ ಬಗ್ಗೆ ಅತ್ಯಂತ ನಮ್ಮ ರಾಜ್ಯವನ್ನು ಮೇಲೆತ್ಕೊಂಡು ಹೋದಂಥವ್ರವರೆಲ್ಲ, ಸಾಹಿತ್ಯ ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥವ್ರು ನಮ್ಮ ರಾಜ್ಯದಲ್ಲಿ. ಅವರ ನಾನು ತಪ್ಪಾಗಿ ಭಾವಿಸೋ ಪ್ರಶ್ನೆ ಇಲ್ಲ. ಅವ್ರು ಯಾವ ರೀತಿ ಹೇಳಿದ್ರು ಅವರವರಲ್ಲಿ ಏನಾದ್ರು ಸಣ್ಣ ಪುಟ್ಟ ವೈಯಕ್ತಿಕವಾಗಿದ್ದರೆ ಅದು ಅಷ್ಟಕ್ಕೆ ಅವರು ಚರ್ಚೆ ಮಾಡ್ಕೊಳ್ಳಿ. ನಾನು ಇದನ್ನು ಯಾವುದನ್ನು ತಗೊಳ್ಳಲ್ಲ.
ಸರ್, ನೀವೇ ಹೇಳಿದ್ರಿ ಪಕ್ಷಾತೀತವಾಗಿ ಈ ಒಂದು ಕಾರ್ಯಕ್ರಮ ನಡಿಬೇಕು ಅಂತ. ಆದ್ರೆ ಕೆಲವು ಸಮಿತಿಗಳಲ್ಲಿ ಎಲ್ಲರಿಗೂ ಕೂಡ ಪಕ್ಷಾತೀತವಾಗಿ ಎಲ್ಲರಿಗೂ ಸಚಿವ ಸ್ಥಾನಮಾನ ಕೊಟ್ಟಿದ್ದೀರಾ. ಆದ್ರೆ ಯಾರು ಕೂಡ ಬೇರೆ ಪಕ್ಷದವರು ಇದ್ರಲ್ಲಿ ಭಾಗವಹಿಸಲ್ಲ.
ಅವ್ರು
ಯಾಕೆ ಅಂತಂದ್ರೆ ನಿಮ್ಮ ಇಲ್ಲಿ ಏನ್ ನೀವು ರಿಲೀಸ್ ಮಾಡ್ಕೊಟ್ರಿ, ಅವ್ರವ್ರನ್ನ ಕಮ್ಯುನಿಕೇಟ್ ಮಾಡೋ ಪ್ರಯತ್ನ ಮಾಡಿದಾರ?
ಎಲ್ಲರನ್ನೂ ಕರೀತಾರೆ, ಬರದೇ ಇದ್ರೂ ಅವರ ಸಪೋರ್ಟ್ ಇದೆ ಅನ್ನೋ ಭಾವನೆಯಿಂದ ನಾವು ಕೆಲಸ ಮಾಡ್ತೀವಿ. ಕೆಲವು ಟೈಮು ಎಷ್ಟೇ ಈಗ ಅಸೆಂಬ್ಲಿ 224 ಜನ ಕರಿತೀವಿ, 224 ಜನ ಬರಲ್ಲ. ಸೊ KDP meeting ಕರಿತೀವಿ, ಬರ್ತಾರಾ? ಈಗ ಮದುವೆ ಕರಿತೀವಿ, ಬರ್ತಾರಾ? ನಮ್ಮ ಮನೆ ಮದುವೆಗೆ ಎಲ್ಲರೂ ಕರೆದವರೆಲ್ಲ ಬರಲಿಕ್ಕಾಗಲ್ಲ. ಅದರಿಂದ ಬರಲ್ಲ ಅಂದ ತಕ್ಷಣ ಅವ್ರು ನಮಗೆ ಸಪೋರ್ಟ್ ಅಲ್ಲ ಅಂತ ಅನ್ಕೋಬಾರ್ದು. ಅವ್ರ ಕಾರಣಾಂತರದಿಂದ ಬರದೇ ಇರ್ಬೋದು, ಇನ್ನು ಬೇರೆ ಒತ್ತಡದಿಂದ ಇರ್ಬೋದು. ಇದು ಯಾರೋ ಒಬ್ಬರ ಫಂಕ್ಷನ್ ಅಲ್ಲ, ಇದು ನಂದಂತೂ ಅಲ್ಲ, ಕನ್ನಡದ್ದು. ನಾನು ಈ 21ನೇ ತಾರೀಕುವರೆಗೂ ನಾನೊಬ್ಬ ಸಚಿವನಾಗಿ ಮಾಡಲ್ಲ, ನಾನೊಬ್ಬ ಕನ್ನಡದ ಅಭಿಮಾನಿಯಾಗಿ, ಸಾಹಿತ್ಯ ಅಭಿಮಾನಿಯಾಗಿ, ಒಬ್ಬ ಕಾರ್ಯಕರ್ತನ ರೀತಿಯಲ್ಲಿ ಎಲ್ಲರ ಜೊತೆ ಕೆಲಸ ಮಾಡ್ತೀನಿ. ಸೊ ನಾನು ಯಾರನ್ನು ಯಾವುದೇ ಥರದ ಭಿನ್ನಾಭಿಪ್ರಾಯವನ್ನು ಸೃಷ್ಟಿ ಮಾಡಲ್ಲ. ಯಾರು ಏನೇ ಹೇಳಿದ್ರು ಅದನ್ನು ವಿಶ್ವಾಸದಿಂದ ತಗೋತೀನಿ.
ಸರ್,
ಹಿರಿಯ ಸಾಹಿತಿಗಳು.
ಇನ್ನೊಂದು.
ಅದು ಮುಂದಿನ ದಿನಗಳಲ್ಲಿ ಒಳ್ಳೆಯದು. ಈಗ ಅವರು ಒಂದು ನಾವ್ಯಾರು ಇನ್ವಾಲ್ವ್ ಆಗದಂಗೆ ಜಿಲ್ಲಾ ಆಡಳಿತ ಇರ್ಬೋದು, ಜಿಲ್ಲಾ ಆಡಳಿತ ಬಂದರೆ ಸರ್ಕಾರ ಬರಬೇಕು, ಸರ್ಕಾರ ಬಂದರೆ ಶಾಸಕರು ಬರಬೇಕು, ಮಂತ್ರಿ ಬರಬೇಕು.
ಪಟ್ಟಣ ಗಲಾಟೆ ಮಾಡ್ತಾನೆ. ಪೊಲೀಸ್
ಇದನ್ನೆಲ್ಲ ಮುಂದಿನ ದಿನದಲ್ಲಿ ಈಗ ಆಗ್ಬಿಟ್ಟಿದೆ. 87ರಲ್ಲಿ ಮುಗ್ಸೋಣ. ಮುಂದಿನ ದಿನದಲ್ಲಿ ಸಾಹಿತಿಗಳೆಲ್ಲ ಕೂತ್ಕೊಂಡು ನೀವು ಒಂದಷ್ಟು ಅನುದಾನ ಕೊಡಿ, ನಾವು ಮಾಡ್ತೀವಿ, ನಿಮ್ಮನ್ನು ಗೆಸ್ಟಾಗಿ ಕರೆದ್ರೆ ಬನ್ನಿ, ಇಲ್ಲದೇ ಇದ್ದರೆ ನಿಮ್ಮ ಪಾಡು ನೀವಿರಿ, ನಾವು ಸಾಹಿತಿಗಳು ಸಾರ್ವಜನಿಕರು ಮಾಡ್ತೀವಿ ಅಂದರೆ ಅತ್ಯಂತ ಸಂತೋಷ.
ಕಳಿಸ್ತಾ ಇದೀನಿ, ಪೊಲೀಸ್ ಕಳಿಸ್ತಾ ಇದೀನಿ, ಪೊಲೀಸ್ ಕಳಿಸ್ತಾ ಇದೀನಿ. ಹಾಂ ಹಾಂ ಮತ್ತೆ
ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಅದು ಈ ಸಮಾರಂಭ ಆದಮೇಲೆ ಇವತ್ತು ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಏನು ಬೇಕಾದ್ರೆ ಆಗಲಿ ಬಿಡಿ, ಬೋರ್ಡ್ ನಮ್ದು ಇದೆಯಲ್ಲ. ತಲೆ ಕೆಡಿಸ್ಕೊಬೇಡಿ, ಪೊಲೀಸ್ ಕಳಿಸ್ತೀನಿ, ನಾನು ಬಿಡಲ್ಲ.
ಮುಂದಿನ ದಿನಗಳಲ್ಲಿ ಸಾಹಿತ್ಯ ಪರಿಷತ್ತು, ಸಾಹಿತಿಗಳು, ಸಾರ್ವಜನಿಕರು, ಸಂಘಟನೆಯವರು ಕೂತು ತೀರ್ಮಾನ ತಗೊಳ್ಳಿ, ಅದಕ್ಕೂ ನಾವು ಸಂತೋಷ.
ಅವನೇ ಅವಂದ ಬೋರ್ಡ್ ಬಿಡ್ರಿ, ಅವಂದ ಬೋರ್ಡು ನೋಡೋಣ ಮತ್ತೆ.
ಸಂಸ್ಕೃತಿಗೆ ಪರ ವಿರೋಧ ಚರ್ಚೆ ನಡೀತಾ ಇದೆ. ಅಂದ್ರೆ ವಿಚಾರಗೋಷ್ಠಿ ಆಗ್ಬೇಕು ಅಂತ
ಅರೆ ಬೋರ್ಡ್ ಯಾರ್ದು
ಏನು ಬೇಕಾದ್ರೂ ಸಲಹೆ ಕೊಡಲಿ, ಅದನ್ನು ಎಲ್ಲರೂ ಕಮಿಟಿ ಇದೆ ಮತ್ತು ಜನರಲ್ಲಾಗಿ ಸ್ವಾಗತ ಕಮಿಟಿ ಇದೆ, ಎಲ್ಲವೂ ಚರ್ಚೆ ಮಾಡ್ತೀನಿ.
ಬಿಡೋ ಮತ್ತೆ ಕರೀರಿ ನಮ್ಮವ್ರನ್ನ. ಏ ಪೊಲೀಸ್ ಕಳಿಸ್ತೀನಿ. ಏನೋ ನಮ್ದಿದ್ರು ಅವ್ರು ಎಂಥ ಕಿತಾಪತಿ ರಾಮಚಂದ್ರನ ಹಣೆ ಬರೋದಲ್ಲಿ
ಇಲ್ಲ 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 ಇಲ್ಲ, ಅದೇನಾಗಿದೆ ಆಲ್ರೆಡಿ ನಾನು ಸಹ ಹೇಳಿದ್ದೀವಿ ಹಿಂದೆನೆ.
ಹಣೆ ಬರ ಸರಿಲ್ಲ.
ಸೊ ಕರಿಯಕ್ಕೆ ಹೋಗಿಲ್ಲ ಅವ್ರು. ಅಲ್ಲಿ ಬಂದಾಗ DC ಅವರು ಇವರು ಯಾವುದೋ ವಿಚಾರ ನನ್ನ ಹತ್ರನೇ ಚರ್ಚೆ ಮಾಡೋಕ್ಕೆ ಬಂದಾಗ ಅವ್ರ ಹತ್ರ ಮಾತಾಡ್ಕೊಂಬಂದಿದ್ದಾರೆ.
ಹಲೋ, ಅದು ಗಲಾಟೆ ಮಾಡ್ತಾರೆ.
ಇನ್ನೂ ಇನ್ವಿಟೇಷನ್ ಫ್ರಂಟ್ ಆಗಿ ವಿಚಾರ ಮುಟ್ಸಿದ್ದೀವಿ. ಮೊದಲೇ ನಾನೇ ಮುಟ್ಸಿದ್ದೀನಿ, ಇವರು ಮುಟ್ಸಿದ್ದಾರೆ. ನಾನು ಒಬ್ಬನೇ ವೈಯಕ್ತಿಕವಾಗಿ ಈಗ ಸ್ಪೀಕರ್ಗೆ ಮಾತಾಡಿದ್ದೀನಿ, ಸಭಾಧ್ಯಕ್ಷರಿಗೆ ಮಾತಾಡಿದ್ದೀನಿ, CMಗೆ ಮಾತಾಡಿದ್ದೀನಿ, DCMಗೆ ಮಾತಾಡಿದ್ದೀನಿ. ಆದರೆ ಇವರು ಒಂದ್ಸಲ ಹೋಗಿ ಭೇಟಿ ಮಾಡಬೇಕಲ್ಲ ಸೌಜನ್ಯಕ್ಕೆ ಅಂತೇಳಿ DC ಮತ್ತು ನಮ್ಮ ಜೋಶಿಯವರು ಹೋಗಿ ಭೇಟಿ ಮಾಡಿದ್ದಾರೆ. ಇನ್ವಿಟೇಷನ್ ಪ್ರಿಂಟ್ ಆದಮೇಲೆ ಮುಖ್ಯವಾಗಿ CMಗೆ, DCMಗೆ, ವಿಧಾನ ಪರಿಷತ್ತು, ವಿಧಾನಸಭೆ ಮತ್ತು ಇನ್ಯಾರು ಸಭಾ ಇದು ಸಮ್ಮೇಳನಾಧ್ಯಕ್ಷರು, ಇನ್ಯಾರು ಪ್ರಮುಖರಿದ್ದರೆ ನಾನು, DC ಅವರು, ಅಧ್ಯಕ್ಷರು, ಉಳಿದಂಥ ಶಾಸಕರುಗಳು ಯಾರ್ಯಾರು ಬರ್ತಾರೆ ಅವ್ರನ್ನ ಕರ್ಕೊಂಡೋಗಿ ಕೊಡ್ತೀವಿ. ಉಳಿದಂತೆ ಎಲ್ಲರಿಗೂ ಸಹ DC ಅವರು ಕೊಡ್ತಾರೆ, ಜೋಶಿಯವರು ಕೊಡ್ತಾರೆ, ಈ ಥರ ಎಲ್ಲರೂ ಕೊಡ್ತಾರೆ. ಯಾವುದು ಭಿನ್ನಾಭಿಪ್ರಾಯ ಇಲ್ಲ ಗುರು, 100ಕ್ಕೆ 100ರಷ್ಟು ಭಿನ್ನಾಭಿಪ್ರಾಯ ಇಲ್ಲ. ನಿಮಗೂ ಒಂದು ವಿನಂತಿ ಮಾಡ್ತೀನಿ, ನನಗೆ 21 ಆದಮೇಲೆ ನೀವೇನಾದ್ರೂ ಟೀಕೆ ಟಿಪ್ಪಣಿ ಮಾಡಿ, ನೀವೇನಾದರೂ ಬರೀರಿ, ನಾನು ಅದನ್ನು ಬೇಜಾರು ಮಾಡ್ಕೊಳ್ಳಲ್ಲ, ಅದು ನಿಮ್ಮ ಹಕ್ಕು, ನಿಮ್ಮ ರೈಟ್ಸು.
ಇಮಿಡಿಯೇಟ್ಲಿ ಕಳಿಸ್ಬೇಕು. ಅಲ್ಲಿ ಒಳಗೋಗಿ ಬಿಡ್ತಾರೆ ಬಂದು
ಈ ಒಂದು 21ನೇ ತಾರೀಕುವರೆಗೂ ದಯಮಾಡಿ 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 ಎಲ್ಲವನ್ನು ಸಮಾಧಾನವಾಗಿ ನೀವು ತಗೋಬೇಕು ಅನ್ನೋದು ನನ್ನ ವಿನಂತಿ.
ಇಮಿಡಿಯೇಟ್ಲಿ ಸ್ಟಾರ್ಟ್ ಆಗ್ತದೆ. ಅವರು ಒಳಕೋಗಿ ಬಿಡ್ತಾರೆ. ಬೋರ್ಡ್ ನಮ್ಮದು, ಅವ್ರು ದೊಡ್ಡವರು ಬಣ್ಣೆ ಹಾಕೊಂಡು ಒಳಕೋಗಿ ಬಿಡ್ತಾರೆ ಮೆಂಬರ್.
ಮಾಧ್ಯಮಗಳು ತಗೊಂತಿದ್ದಾರೆ ಸರ್, ಕವಿಗಳು, ಸಾಹಿತಿಗಳು, ಜನರು ಬಂದು ಹೇಳ್ತಾ ಇರುವಂತದ್ದು.
mandya
ಹೇಳಿದ್ರೆ ಅದನ್ನು ನಾನು ಕೇಳಕ್ಕೆ ರೆಡಿ ಇದ್ದೀನಿ,
ಅಲ್ಲ ಅಲ್ಲ, ಮಾಧ್ಯಮಗಳು ಅದನ್ನಷ್ಟೇ ಇದ್ ಮಾಡ್ತಾ ಇದಾರೆ.
ಅದನ್ನು ಹೇಳಿದ್ರೆ ಕೇಳಕ್ಕೆ ರೆಡಿ ಇದ್ದೀನಿ. ಈಗ ನಾನು ಮೊನ್ನೆ ಸಭೆ ಮಾಡಿದೆ, ನೀವು ಇದ್ರಿ, ನಾವೆಲ್ಲವನ್ನೂ ನೀಟಾಗಿ ಮಾಡಿದ್ದೀವಿ. ಆದರೆ ಅಲ್ಲಿ ಚರ್ಚೆ ಆದದನ್ನ ನೀವು ಅನೇಕ ವಿಚಾರದಲ್ಲಿ ಚರ್ಚೆ ಆಯಿತು. ಅಲ್ಟಿಮೇಟ್ಲಿ ಚಲುವರಾಯ ಸ್ವಾಮಿಯವರು ಎಲ್ಲವನ್ನೂ ಸಹ ಒಟ್ಟುಗೂಡಿ ಮಾಡ್ತೀವಿ ಅಂತ ಹೇಳಿದ್ರು ಅಂತ ಬರೆದಿದ್ರೆ ಎಷ್ಟು ಚೆನ್ನಾಗಿರೋದು, ಎಷ್ಟು ಆನಂದ ಆಗೋದು. ಅದನ್ನು ನೀವು ಏನೇನೋ ಆಯಿತು, ಈಗ ನಾನು ಅದು ನಿಮ್ಮ ಬೇಡ ಅನ್ನೋಕ್ಕಾಗುತ್ತಾ, ನಾನು ತಪ್ಪು ಅನ್ನೋಕ್ಕಾಗುತ್ತಾ? ಅದು ನಿಮ್ಮ ಸ್ವಾತಂತ್ರ್ಯ. ಈಗ ನಾನೇನು ಅನ್ಕೋತೀನಿ, ಸಾಹಿತ್ಯ ಸಮ್ಮೇಳನ ಗೌರವವನ್ನು mandya ಜಿಲ್ಲೆಯಲ್ಲಿ ಆಗ್ತಾ ಇದೆ. ಇದು ಒಂದು ರೀತಿ ನಿಮ್ಮದು ನಮ್ಮದು ಎಲ್ಲ ಸೇರಿ ಇದನ್ನು ಉಳಿಸೋರು ಮೇಜರಾಗಿ ನೀವೇನೆ, ಉಳಿಸಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ. ಇಲ್ಲ ನಾವು ಒಂದೊಂಚೂರು ಅಲ್ಲಲ್ಲೇ ಬರೀಲೇಬೇಕು ಅಂತ ಅಂದರೆ ನಾನು ಖಂಡಿತ ಆಕ್ಷೇಪಣೆ ಮಾಡಲ್ಲ, ಖಂಡಿತ ಆಕ್ಷೇಪಣೆ ಮಾಡಲ್ಲ, ನಿಮಗೆ ಬಿಟ್ಟದ್ದು. ಬಟ್ ಅವತ್ತು ನೀವು ಬರೆದಿರ್ತಕ್ಕಂಥದ್ದು ನಾನು ನೋಡಿದೆ, ಅಷ್ಟೊಂದು ಅವಶ್ಯಕತೆ ಇರಲಿಲ್ಲ. ಅವರು ಹೇಳಿದ ಅರ್ಥಗಳೇ ಬೇರೆ, ಜೋಶಿಯವರು ಹೇಳಿದ್ರು ಹಿಂದೆ ಬಿದ್ದಿದ್ದ ವ್ಯವಸ್ಥೆನೇ ಬೇರೆ, ಇವತ್ತಿರ್ತಕ್ಕಂಥ ವ್ಯವಸ್ಥೆನೇ ಬೇರೆ ಅಂದರು. ಅದನ್ನು ನಮ್ಮ ಮನೆದಾಗ ಬತ್ತಿದ್ರು, ಇದು ಬತ್ತಿದ್ರು, ಅದು ಬತ್ತಿದ್ರು ಅನ್ನಂಗೆ ಆಯಿತು ಅಂತ ಪತ್ರಿಕೆಯಲ್ಲಿ ಯಾರು ನೋಡಿದ ತಕ್ಷಣವೇ CMಗೆ ಅಲ್ಲಿ ಏನು ಹಿಂಗೆಲ್ಲ ಮಾತಾಡಿದ್ರ, ಹಿಂಗೆ ಮಾತಾಡಿದ್ರ ಅನ್ನೋ ರೀತಿ ಆಗೋ ರೀತಿನಲ್ಲಿ ಆಗಿಬಿಟ್ಟಿದೆ. ನಾನು ಏನಪ್ಪ ಹೇಳಿ, ನೀವೆಲ್ಲ ಬುದ್ಧಿಜೀವಿಗಳು,
ಬಹುತೇಕರ ಒಪ್ಪಿಗೆ ಅಂತಾನೆ ಇದೆ ಸರ್ ಅದು. ಈಗ ಅವ್ರ ಅಭಿಪ್ರಾಯಗಳೇನು ವ್ಯಕ್ತಪಡಿಸಿದ್ರು ಅದನ್ನು ವ್ಯಕ್ತಪಡಿಸಿದ್ದಾರೆ ಅದರಲ್ಲಿ.
ಅವ್ರ ಅಭಿಪ್ರಾಯ ಹಿಂದೆ ಇತ್ತು, ಹಿಂದೆ ಇತ್ತು.
ಅದೇ ಸಚಿವರ ಅಧ್ಯಕ್ಷತನಲ್ಲಿ ಒಪ್ಪಿಗೆ, ಬಹುತೇಕರ ಒಪ್ಪಿಗೆ ಅಂತಾನೆ ಇದೆ.
ಈಗ ಒಂದು
ನೀವು ಸರಿಯಾಗಿ ನೋಡಿಲ್ಲ ಅನ್ಸುತ್ತೆ ಸರ್.
ನಾನು ಸರಿಯಾಗಿ ನೋಡೋಕೆ ಒಂದು ಸ್ವಲ್ಪ ನನಗೆ ನಿನ್ನಷ್ಟು ಬುದ್ಧಿವಂತನೂ ಅಲ್ಲ ನಾನು, ಏನು ಮಾಡಲಿ ನಾನು?
ಆಯ್ತು ಅಲ್ಲಿ ಬಿಡೋಣ.
ಅಲ್ಲ, ನೀವು ಬರೀ ಆರು
ಅಲ್ಲ, ಒಳ ಅರ್ಥಗಳನ್ನ ಓದಿ ಅರ್ಥ ಮಾಡ್ಕೊಳ್ಳೋಷ್ಟು ನನಗಿನ್ನೂ ಒಂದು ಸ್ವಲ್ಪ ಕಡಿಮೆ, ಪ್ರಬುದ್ಧತೆ ಕಡಿಮೆ.
ಪ್ರಬುದ್ಧ
ಹಾಗಾಗಿ ನೀನು ಹೇಳಿದ ಮೇಲೆ ಅದನ್ನು ಒಪ್ಕೋತೀನಿ. ಬಟ್ ನನಗೆ ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ, ಏನು ನಾನು ನಿಮ್ಮನ್ನು ಉತ್ಪ್ರೇಕ್ಷೆಯಿಂದ ಏನು ಹೇಳ್ತಾ ಇಲ್ಲ. ಇಲ್ಲಿವರೆಗೆ ಬಿಟ್ಬಿಡಿ, ಇಲ್ಲಿವರೆಗೆ ನೆನ್ನೆವರೆಗೆ ಬಿಟ್ಬಿಡಿ. ಇನ್ನು ಮುಂದೆನಾದ್ರೂ ಸೊ ನಾನು ಇರೋದರಲ್ಲಿ, ನಾನು ಹಿಂದೆನೂ 2 ಸಾರಿ ಸಚಿವನಾಗಿದ್ದೀನಿ, ಈಗಲೂ ಸಚಿವನಾಗಿದ್ದೀನಿ. ಪಕ್ಷಾತೀತವಾಗಿ ಸರ್ಕಾರದಲ್ಲೇ ಕೆಲಸ ಮಾಡುವಂಥ ಮನಸ್ಥಿತಿ ನನಗಿದೆ. ಮಾಧ್ಯಮದವ್ರ ವಿಚಾರದಲ್ಲೂ ಹೇಳೋ ಅಂಥದ್ದನ್ನು ಭಾಳ ವೈಯಕ್ತಿಕವಾಗಿ ನಾನು ಯಾವುದೂ ತಗೊಳ್ಳಲ್ಲ ಮತ್ತು ಟೀಕೆ ಟಿಪ್ಪಣಿಗಳನ್ನ ಯಾವತ್ತೂ ಪ್ರಶ್ನೆ ಮಾಡಿಲ್ಲ ನನ್ನ ಈ 35 ವರ್ಷದಲ್ಲಿ. ಅದರಿಂದ ನೀವು ಈ ಒಂದು 21 ತಿಂಗಳಾರು ಸಂಪೂರ್ಣವಾಗಿ ಈ ಸಾಹಿತ್ಯ ಪರಿಷತ್ತನ್ನು ಸಮ್ಮೇಳನವನ್ನು ಯಶಸ್ವಿ ಮಾಡಲಿಕ್ಕೆ ಇನ್ವಾಲ್ವ್ ಆಗಬೇಕು ಅಂತ ವಿನಂತಿ ಮಾಡಿ.
ಸರ್, ಅಂದ್ರೆ ಎಲ್ಲಾ ತಪ್ಪು ನಿಮ್ಮಿಂದಲೇ ಆಯ್ತದೆ ಅಂತ ಹೇಳ್ತಾ ಇದ್ದಾರೆ ಪತ್ರಿಕೆ. ಯಾಕೆ ಅಂತಂದ್ರೆ ನೀವು ಪಕ್ಷದ ಮುಖ್ಯಸ್ಥರು, ಆದ್ರೆ ಕೆಲವರಲ್ಲಿ ವಿಶ್ವಾಸಕ್ಕೆ ತಗೊಳ್ಳೋದ್ರಲ್ಲಿ ಇವರು ಒಂದ್ ಸ್ವಲ್ಪ ಎಡವುತ್ತಾ ಇದ್ದಾರೆ ಎಲ್ಲರಲ್ಲಿ. ಯಾಕೆಂದ್ರೆ ಅವ್ರನ್ನ ನಿಮ್ಮ ಹತ್ರ ಬರೋಕ್ ಮೊದ್ಲೇನೆ ಇವರು ಅವ್ರನ್ನ ಬಗೆಹರಿಸಿ ಅವ್ರನ್ನ ಕರೆದು ಮಾತಾಡಿದ್ರೆ ಅಷ್ಟೊಂದೆಲ್ಲ ಸಮಸ್ಯೆ ಆಗ್ತಿರ್ಲಿಲ್ಲ ಸರ್.
ಈಗ ಎಲ್ಲರನ್ನೂ ಮಾಡೋದಕ್ಕೆ ನಾನು ಜವಾಬ್ದಾರಿ ಕೊಟ್ಟಿದ್ದೀನಿ, ಎಲ್ಲಕ್ಕೂ ವಿಶ್ವಾಸದಲ್ಲಿ ತಗೊಳ್ಳೋದು. ಅವರು ಅದನ್ನು ಹೇಳಲಿಕ್ಕೆ ಹಕ್ಕಿದೆ, ಹೇಳಲಿ. ಬಟ್ ಆದರೆ ಅದನ್ನು ಬೇರೆ ರೀತಿಯಲ್ಲಿ ಚರ್ಚೆ ಆಗೋದನ್ನು ಬಿಟ್ಟು ಅದನ್ನು ಒಳ್ಳೆಯ ರೀತಿಯಲ್ಲಿ ಆಗುವಂಥದ್ದು ರೀತಿಯಲ್ಲಿ ಹೋಗ್ಬೇಕಷ್ಟೆ.
ನಮ್ಮದೇ ಅಧ್ಯಕ್ಷತೆ ಅಲ್ಲ. ಅಲ್ಲ, ನಾನು ಎರಡನೇ ಸಮಿತಿಗಿದ್ದೀನಿ. ನಗರ ಅಲಂಕಾರ ಸ್ವಚ್ಛತೆ ನೀವು ಸಮಿತಿ ಕೌನ್ಸಿಲರ್
ಗೊತ್ತಿಲ್ಲ ಸರ್, ಸಾಹಿತಿಗಳು ನಮ್ಮನ್ನೆಲ್ಲ ಮೀರಿದಂಥವ್ರು. ಈಗ ಅವ್ರಿಗಾಲಿ ಈಗ ಅವರು ಎಲೆಕ್ಟೆಡ್ ಬಾಡಿ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಮಾರ್ಗದರ್ಶನ ಮಾಡೋಕ್ಕೆ, ಅಡ್ವೈಸ್ ಮಾಡೋದಕ್ಕೆ ನನ್ನ ಕೆಲಸ ಅಲ್ಲ, ನಾನು ಅದನ್ನು ಮಾಡೋಕ್ಕೂ ಆಗಲ್ಲ, ನನ್ನ ಜವಾಬ್ದಾರಿ ಅಲ್ಲ. ನಾನು ಅವ್ರ ಜೊತೆ
ಸಮನ್ವಯ.
ಸಮನ್ವಯತೆ ಮಾಡ್ಬೋದಷ್ಟೆ. ಅವರ ಮತ್ತು ಸಾಹಿತಿಗಳ ಸಂಬಂಧವನ್ನು ನಾನು ಗಟ್ಟಿ ಮಾಡೋದಕ್ಕೆ ನನ್ನ ಕೈಲಿ ಆಗಲ್ಲ, ಅದು ಅವರವರೇ ಮಾಡ್ಕೋಬೇಕು.
ಅಲ್ಲ ಸರ್, ಮೊನ್ನೆ ಸಭೆನಲ್ಲೂ ಹೇಳಿದ್ರಿ
ಹ್ಞೂ
ತೀರ್ಮಾನ ಮಾಡೇ ನಿರ್ಧಾರ ಪ್ರಕಟಿಸ್ತಾರೆ ಅಂತ.
ಹೌದು, ಯಾವುದನ್ನು
ಆದ್ರೆ ಏಕ ವ್ಯಕ್ತಿಯಾಗಿ ಮತ್ತೆ ಅದನ್ನೇ ಹೋಗ್ತಿದ್ದಾರೆ ಅಂತ ಆರೋಪಗಳಿದಾವೆ.
ನೋಡಿ, ಇದು ಮತ್ತೆ ಅದನ್ನೇ.
ನೋಡಿ ಬಿಡಿ, ಅವ್ರನ್ನ ದಯಮಾಡಿ ಅವ್ರಿಗೆ ಹೇಳ್ಬಿಟ್ಟಿದ್ದೀನಿ, ದಯವಿಟ್ಟು ರಿಕ್ವೆಸ್ಟ್ ಮಾಡಿದ್ದೀನಿ, ಹೇಳ್ಬಿಟ್ಟಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ರಿಕ್ವೆಸ್ಟ್ ಮಾಡಿದ್ದೀನಿ. ಆ ಥರದ್ದು ಏನಿಲ್ಲ. ಮಾತಿನ ಒಬ್ಬೊಬ್ಬರ ಮಾತು ಒಂದೊಂದು ಥರ ಇರುತ್ತೆ ಗುರು. ಆ ಮಾತನ್ನು ಬೇರೆ ಬೇರೆ ಥರ
ಈಗ ಆಲ್ರೆಡಿ ಎಲ್ಲಾ ಕಮಿಟಿಗಳು ಆಗೋಗಿದಾವೆ, ಮತ್ತೆ ಇನ್ನೊಬ್ರನ್ನ ಸೇರಿಸಿ, ಮತ್ತೊಬ್ಬರನ್ನ ಸೇರಿಸಿ, ಮತ್ತೊಬ್ಬರನ್ನ ಸೇರಿಸಿ, ಈ ಒತ್ತಡ ಏನಕ್ಕೆ ಅಂತ ನಿಮ್ಮ ಒಪ್ಪಿಗೆ ಪಡ್ಕೊಂಡಿದಾರ ಅದನ್ನ?
ಯಾರಾದರೂ ಈಗ ಅವರೇ ಅಲ್ಲಪ್ಪ, ನಾನೇ ಅಲ್ಲ, ಈಗ ನೀವೇ ಯಾರಾದರೂ ಒಬ್ಬರೇ ಇವ್ರು ಬಿಟ್ಟಿದ್ದೀರಿ ಇನ್ವಾಲ್ವ್ ಮಾಡ್ಕೊಳ್ಳಿ ಅಂದ್ರೆ ತಪ್ಪೇನಿದೆ ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ?
ನಾವು
ಇದೇನು ವೈಯಕ್ತಿಕವಾದ ಅಲ್ವಲ್ಲಪ್ಪ. ಯಾರೋ ಒಬ್ಬರು ಆಸಕ್ತಿಯಿಂದ ಇದ್ದಾರೆ, ಇವ್ರನ್ನ ಕೈ ಬಿಟ್ಟಿದ್ದೀವಿ ಅನ್ನೊಂದು ಸ್ವಲ್ಪ ಸೇರಿಸ್ಕೊಳ್ಳಿ ಅಂದರೆ ತಪ್ಪೇನಾಗುತ್ತೆ?
ನೋಡೋದಪ್ಪ.
ಬ್ಯಾಡ್ರಪ್ಪ, ಪ್ಲೀಸ್ ಬಿಡಿ. ಸೊ ನಾನು mandya ಜಿಲ್ಲೆ ಸಾಹಿತಿಗಳಲ್ಲೂ ವಿನಂತಿ ಮಾಡ್ತೀನಿ, ನಿಮ್ಮ ಮೂಲಕ ವೈಯಕ್ತಿಕವಾಗೂ ಅವತ್ತು ಸಭೆಯಲ್ಲಿ ವಿನಂತಿ ಮಾಡಿದ್ದೀನಿ. ನೋಡಿ, ನಮ್ಮದು ದೂರದೃಷ್ಟಿ, ಇಡೀ ಜಿಲ್ಲೆಯ ಒಂದು ಗೌರವನ ಹೆಚ್ಚಿಸುವಂಥ ಕೆಲಸ ಮಾಡೋಣ. ನಾವೆಲ್ಲ ಕೆಲಸ ಬಿಟ್ಟು ಹೆಚ್ಚಿನ ಜವಾಬ್ದಾರಿ ತಗೊಂಡು ಮಾಡೋಕ್ಕೆ ಎಲ್ಲರೂ ತಯಾರಿದ್ದೀವಿ. ಸೊ ನಮ್ಮ ಜೊತೆ ನಿಲ್ಲಿ ಅಂತ ಕೇಳೋದು.
ಇದು ರಾಜಕೀಯ ನಾನು ಇರಲ್ಲ.
ಆಯ್ತು, ಬನ್ನಿ ಸರ್.
ಸೊ ಅವ್ರಿಗೆ ಮುಗೀತಲ್ಲ, ಒಂದು ನಿಮಿಷ, ಇದು ಮುಗೀತಲ್ವಾ?
ನಾನು ಇದು ರಾಜಕೀಯ, ಇದೇನು ಸಾಹಿತ್ಯ ಪರಿಷತ್ತಿನ ಸಂಬಂಧ ಇರಲಿಲ್ಲ ಅಂದರೆ ನಾನು ಹೇಳ್ತೀನಿ.
ಸಾಹಿತ್ಯ ಸಮ್ಮೇಳನ ಮುಗೀತಲ್ವಾ?
ಆಮೇಲೆ ಇವ್ರು ಇರ್ತಾರೆ, ಆಮೇಲೆ ಮಾಡಿ ನೀವು ಪ್ರೆಸ್ ಮೀಟ್.
ಇಲ್ಲ, ನಾ ಆಮೇಲೆ ಮಾಡ್ತೀನಿ ಅದಕ್ಕೆ.
ಇವ್ರು ಆಮೇಲೆ ಮಾಡ್ತಾರೆ ಪ್ರೆಸ್ ಮೀಟ್.
ಎಲ್ಲ ಹೇಗೆ ಸರ್,
ಹಾಂ,
ಸರ್,
ಎಷ್ಟು ರಿಲೀಸ್ ಆಗಿದೆ ಹೇಗೆ ಸರ್?
ಬನ್ನಿ.
ಎಷ್ಟು ಅನುದಾನ ಬಿಡುಗಡೆ ಆಗಿದೆ?
ಅನುದಾನದ ಏನು ಕೊರತೆ ಇಲ್ಲಪ್ಪ. ಏನು 25 ಕೋಟಿ ಹಾವೇರಿನಲ್ಲಿ ಖರ್ಚಾಗಿತ್ತು, ಅಷ್ಟನ್ನು ಈಗ ಮಂಜೂರು
ಅಲ್ಲ, ರಾಜಕೀಯ
ಸಮ್ಮೇಳನ
ಈಗ ಕೇಳಕ್ ಸ್ಟಾರ್ಟ್ ಆಯ್ತದೆ.
ಮಾಡಿದ್ದಾರೆ, ಅಷ್ಟನ್ನು ಬಿಡುಗಡೆ ಆಗಿದೆ, ಕೆಲಸ ಮಾಡ್ತೀವಿ.
ಇಲ್ಲ, ನಾನು ಆಮೇಲೆ ನಾನೇ ಮಾಡ್ತೀನಿ.
ಏನಾರು ಸಣ್ಣ ಪುಟ್ಟ ವ್ಯತ್ಯಾಸ ಆದರೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿಯವರಿಗೆ ರಿಕ್ವೆಸ್ಟ್ ಮಾಡೋದನ್ನು ಸರಿಪಡಿಸ್ಕೊತೀವಿ. ಸೊ ನೌಕರರು, ಸರ್ಕಾರಿ ನೌಕರರು ಒಂದು ದಿವಸ ಸಂಬಳ ಕೊಡ್ತಾ ಇದ್ದಾರೆ. ಬೇರೆ ಇಂಡಸ್ಟ್ರಿಯಲಿಸ್ಟು ಒಂದಷ್ಟು ಜನ ಇದಕ್ಕೆ ಸಪೋರ್ಟ್ ಮಾಡೋರಿದ್ದಾರೆ. ಒಂದಷ್ಟು ಯಾವ್ಯಾವುದನ್ನು ಯಾವ್ದಕ್ಕೆ ಉಪಯೋಗಿಸ್ಕೋಬೇಕು ಅನ್ನೋದ್ರ ಬಗ್ಗೆ DC ನೋಡ್ತೀವಿ.
ಹೇಳಿದ್ರಲ್ಲ, ಮೊದಲೇ ಹೇಳಿದ್ರು.
ಹೇಳಾಯ್ತು, ಫಸ್ಟೇ ಹೇಳಿದ್ದು, ಮೊದಲೇ ಹೇಳಿದ್ದು. ಸೊ ಅದರಿಂದ ಹಣಕಾಸಿಂದೇನು ಇಲ್ಲಿ ಸಮಸ್ಯೆ ಆಗಲ್ಲ, ಮಾಡ್ಕೊಂಡು ಅದನ್ನೆಲ್ಲ ನಾವು ಯಾವ ರೀತಿ ಕೂತ್ಕೊಂಡು ಮಾತನಾಡಿ ಶಿಷ್ಟಾಚಾರ ಹೆಂಗಿದೆ ಅದು ಮಾಡ್ತೀವಿ.
ಶಿಷ್ಟಾಚಾರ ಹೇಗಿದೆ ಆ ಥರ ಮಾಡ್ತೀನಿ.
ಅದನ್ನು ಆಗದಂಗೆ ನೋಡ್ಕೊಳ್ಳೋ ಅಂತ ಎಲ್ಲ ಎಚ್ಚರಿಕೆಯನ್ನು ವಹಿಸ್ತೀವಿ. ಈ ಎಲ್ಲ ಮೂರ್ನ ಕೌಂಟ್ರನ್ನ ಎಷ್ಟು ಕೌಂಟ್ರ್ ಮಾಡಬೇಕು, ಬರೋರನ್ನ ಅಂದಾಜು ಮಾಡಿ ಅದಕ್ಕೆ ಮ್ಯಾಕ್ಸಿಮಮ್ ಪ್ರಿಪೇರ್ ಆಗ್ತೀವಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news 24x7. ಇದು ಸತ್ಯದ ಧ್ವನಿ.